ಸತ್ಯ ಹರಿಶ್ಚಂದ್ರನ ಮೊಮ್ಮಕ್ಕಳು ಯಾರಿಂದಲೂ ಕಪ್ಪ ಕಾಣಿಕೆ ಪಡೆಯುವುದಿಲ್ಲ. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ಧ ಮಾಜಿ ಶಾಸಕ ಜೆ.ಕೆ ಕೃಷ್ಣಾರೆಡ್ಡಿ ಕಿಡಿ. ಅಕ್ರಮ ಖಾತೆಗಳ ಜನಕರು ಯಾರಾದರೂ ಇದ್ರೆ ಅದು ಮಿಸ್ಟರ್ ಚೌಡಾರೆಡ್ಡಿ, ಮಿಸ್ಟರ್ ಬಾಲಾಜಿ, ಮಿಸ್ಟರ್ ಸುಧಾಕರ್ ಎಂದು ಮಾಜಿ ಶಾಸಕ ಜೆ.ಕೆ ಕೃಷ್ಣಾರೆಡ್ಡಿ ವಾಗ್ದಾಳಿ ನಡೆಸಿದ್ದಾರೆ. ನನ್ನ ಕಾಲದಲ್ಲಿ ಒಂದೇ ಒಂದು ಅಕ್ರಮ ಖಾತೆ ಮಾಡಿದರೆ ತೋರಿಸಿ ಎಂದು ಸವಾಲ್ ಹಾಕಿದ್ದಾರೆ. ನಗರದ ಹೊರವಲಯದ ಕಡಪ ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿನ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಜೆಡಿಎಸ್ ಪಕ್ಷದ ಸದಸ್ಯತ್ವ ಮತ್ತು ಬೂತ್ ಮಟ್ಟದ ಕಮಿಟಿ ರಚನೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಮಿಸ್ಟರ್ ಸುಧಾಕರ್ ಅಂತಾನೆ ಕಿಡಿಕಾರಿದ್ದಾರೆ.
ನಾವೇನೋ ಸೋತೋಗ್ಬಿಟ್ಟು ಮಾತಾಡ್ತಾ ಇದ್ದೀವಿ, ಹತ್ತು ವರ್ಷಗಳಿಂದ ನಾನು ಬಾಯಿ ಮುಚ್ಕೊಂಡಿದ್ದೆ, ಆ, ಇವ್ರಿಗೆ ಏನೇನೋ ಮಾತಾಡಿದ್ದಾರೆ, ಬಾಯಿಗೆ ಬಂದಂಗೆಲ್ಲ ಮಾತನಾಡಿದ್ದಾರೆ. ಆದ್ರೆ ನೀವು ಹತ್ತು ವರ್ಷ ನಿಮ್ಗೇನ್ ನಾವು ಪ್ಲಾಸ್ಟರ್ ಹಾಕಿದ್ವಾ ಮಾತಾಡ್ಬೇಡಿ ಅಂತ? ನಿಮ್ಮನ್ನ ಸೋಲ್ಸಿದ್ರು ಅಂತ ಹೇಳ್ಬಿಟ್ಟು ಬಾಬಾ ನೀವು ಕೋಪ ಮಾಡ್ಕೊಂಡು ಹೋಗಿ ಕುಂತ್ಕೊಂಡ್ರೆ ನಾವೇನ್ ಮಾಡೋಣ? ಸೋಲ್ಸ್ಬಿಟ್ರು ಅಂತ ಹೇಳಿ ಜನ ಸೋಲ್ಸ್ಬಿಟ್ರು, ಹತ್ತು ವರ್ಷ ಹತ್ತು ವರ್ಷ ಸೋಲ್ಸ್ಬಿಟ್ರು ಅಂತ ಕೋಪ ಮಾಡ್ಕೊಂಡು ನೀವು ಬೆಂಗಳೂರಾಗ ಕುಂತ್ಕೊಂಡ್ರೆ ನಾವೇನ್ ಮಾಡೋಣ? ನಾವೇನ್ ನಿಮಗ್ ಪ್ಲಾಸ್ಟರ್ ಹಾಕಿರ್ಲಿಲ್ಲ, ಅಥವಾ ಈ ಕ್ಷೇತ್ರದ ಜನ ಯಾರು ನಿಮ್ಗೆ ಪ್ಲಾಸ್ಟರ್ ಹಾಕಿದ್ರ ಹಿಂಗೊಂದು ಹಿಂಗೊಂದು ಹಾಕಿರ್ಲಿಲ್ಲ. ಆದ್ರೆ ನಿಮ್ಮ ಸೋಲಿಸಿದ್ರು, ನನ್ನ ಸೋಲಿಸಿದ್ರು, ಅವ್ರ ಕೈಗೆ ಸಿಕ್ಕಬಾರ್ದು, ಅಲ್ಲಿ ಹೋಗ್ಬಾರ್ದು, ಹೋಗ್ಲಿಲ್ಲ. ಆದ್ರೆ ನೀವು ಇಲ್ಲಿ ಬಂದು ಇವ್ರಿಗೆ ಏನೋ ಕ ಚರ್ಮ ರೋಗ ಚರ್ಮ ರೋಗ ಬಂದ್ರೆ ಅಲ್ಲ ಅದಕ್ಕೆ ಆಯಿಂಟ್ಮೆಂಟ್ ಕೊಡ್ತೀನಿ, ಆಮೇಲೆ ಆ ಆ ಶಾಮಿಯಾನ ಶಾಮಿಯಾನ ಹಾಕ್ಸ್ಕೊಡ್ತೀನಿ, ಆಮೇಲೆ ಅದ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ವಿ. ಯಾವುದು ಈ ಖಾತೆಗಳ ವಿಚಾರದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದಕ್ಕೆ ಅವರು ನಿಮ್ಗೆ ಶಾಮಿಯಾನ ಫ್ರೀ ಆಗಿ ಶಾಮಿಯಾನ ಹಾಕ್ಕೊಡ್ತೀವಿ, ಆಮೇಲೆ ಯಾವ್ದೋ ಮೈಕು ಚೇರ್ಗಳು ಕೊಡ್ತೀವಿ, ಆಮೇಲೆ ರಾತ್ರಿ ಹೊತ್ತು ಗ್ಲೂಕೋಸ್ ಕೊಡ್ತೀವಿ, ಪಾಪ ಏನೇನೋ ಹೇಳಿದ್ದಾರೆ. ನಾನು ಹೇಳ್ತೇನೆ ಅವ್ರಿಗೆ, ಮಿಸ್ಟರ್ ಸುಧಾಕರ್, ಮಿಸ್ಟರ್ ಸುಧಾಕರ್, ನೀವು ಪಾಪದ ಹಣ ಪಾಪದ ಹಣ ನಿಮ್ಮ ಹತ್ರ ಇರ್ತಕ್ಕಂಥದ್ದು, ನೀವು ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ನೀವು ಸರ್ಕಾರಿ ತೋಪಲ್ಲಿ ಶಾಲಾ ಕಾಲೇಜುಗಳನ್ನ ಕಟ್ಟಿ ಅದರಿಂದ ದುಡಿಮೆ ಮಾಡ್ಕೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ಅದು ಸರ್ಕಾರಿ ತೋಪಿನಲ್ಲಿ ಸರ್ಕಾರಿ ತೋಪಿನಲ್ಲಿ ಶಾಲಾ ಕಾಲೇಜು ಕಟ್ಟಡಗಳನ್ನ ಕಟ್ಟಿ ಆ ಶಾಲಾ ಮಕ್ಕಳಿಂದ ಫೀಸ್ಗಳನ್ನ ತಗೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು.
ಸರ್ಕಾರಿ ಶಾಲಾ ಮಕ್ಕಳಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿ ಅದರಿಂದ ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ನಿಮ್ಮ ಪಾಪದ ಹಣವನ್ನ ನಮಗ್ ಸುತ್ತಕ್ ಬರ್ತೀರಾ? ಪಾಪದ ಹಣ, ಪಾಪದ ಹಣ ನೀವು ಇವತ್ತು ನೀವು ಬೆಳಗಾದ್ರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ನೀವು ಆ ಪಾಪದ ಹಣದಿಂದ ತಿಂತಾ ಇರೋದು, ಪಾಪದ ಹಣದಿಂದ ನೀವು ಜೀವನ ಮಾಡ್ತಾ ಇರೋದು, ಪಾಪದ ಹಣದಿಂದ ನಿಮ್ಮ ಕುಟುಂಬ ಇವತ್ತು ನಡೀತಾ ಇರ್ತಕ್ಕಂಥದ್ದು. ನಿಮ್ಮ ಪಾಪದ ಹಣ ನನಗ್ ಸುತ್ತಕ್ ಬರ್ತೀರಾ? ಮಿಸ್ಟರ್ ಸುಧಾಕರ್, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮಗೆ ರೆಂಟಲ್ ಬರ್ತಾ ಇತ್ತು ನಮ್ಮ ಕುಟುಂಬಕ್ಕೆ, ಬಾಡಿಗೆ ಬರ್ತಾ ಇತ್ತು ನಮ್ಮ ಕುಟುಂಬಕ್ಕೆ. ನಮ್ಮ ಹಿರಿಯರು ಅದನ್ನ ಬೆಳೆಸ್ಕೊಂಡು ಹೋಗಿದ್ದಾರೆ. ನಾವು ಕೂಡ ಇಪ್ಪತ್ತು ವರ್ಷ ನಮ್ಗೆ ಆದಂತ ಸಂದರ್ಭದಲ್ಲಿ ಅದನ್ನ ನಾವು ಕೂಡ ದೊಡ್ಡದಲ್ಲಿ ದೊಡ್ಡದಾಗಿ ಮಾಡ್ಕೊಂಡು ಹೋಗಿದ್ದೀವಿ. ಇವತ್ತು ನಿಮ್ಮ ಪಾಪದ ಹಣದಿಂದ ನೀವು ಮಾಡಿರ್ತಕ್ಕಂಥ ಪಾಪದ ಹಣ ಇದೆಯಲ್ಲ, ನಿಮ್ಮ ಪಾಪದ ಹಣದಿಂದ ಶಾಮಿಯಾನ ಹಾಕುವಂತ ದಯನೀಯ ಪರಿಸ್ಥಿತಿ, ದುಸ್ಥಿತಿ ನನಗಾಗಲಿ, Chintamani ಜೆ ಡಿ ಎಸ್ಗಾಗಲಿ, ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರಿಗಾಗಲಿ, ಇಲ್ಲಿ ಮುಂದೆ ಕುಂತಿರ್ತಕ್ಕಂಥ ನಮ್ಮ ಎಲ್ಲ ಕಾರ್ಯಕರ್ತರಿಗಾಗಲಿ ಅಂತ ದಯನೀಯ ದುಸ್ಥಿತಿ ನಮಗ್ ಬಂದಿಲ್ಲ. ಪಾಪ ಈ ಶಾಮಿಯಾನ ವಿಚಾರ ಬಂದಾಗ ಅವರು ಕೆಲವು ಲೀಡರ್ಗಳು ಹೇಳ್ತಾ ಇದ್ರು, ಇಷ್ಟು ದಿವಸ ಇವ್ರಿಗೆ ದುಡಿಮೆ ಮಾಡಿದ್ದೀವಿ, ಒಂದು ದಿವಸ ನಮಗ್ ಚೇರ್ ಹಾಕಿಲ್ಲ, ಶಾಮಿಯಾನ ಹಾಕಿಲ್ಲ, ಆವಾಗಲೇ ನಿಮ್ಗೆ ಹಾಕೋಕ್ ಬಂದ್ಬಿಟ್ರ ಅಂತ. ಇದು ನಾನು ಹೇಳಿದ್ ಮಾತಲ್ಲ, ಅವ್ರ ಮುಖಂಡರು ಹೇಳಿದ್ದು. ಅವ್ರ ಮುಖಂಡರು ಹೇಳಿದ್ದು, ಅರವತ್ತು ವರ್ಷ ಇವ್ರಿಗೆ ದುಡ್ದಿದ್ದೀವಿ, ಅರವತ್ತು ವರ್ಷ ದುಡ್ದು ಒಂದು ಚೇರ್ ಹಾಕಿಲ್ಲ, ಒಂದು ಶಾಮಿಯಾನ ಹಾಕಿಲ್ಲ, ಆದ್ರೆ ನಿಮಗ್ ಬಂದು ಶಾಮಿಯಾನ ಹಾಕೊಡ್ತಾರಂತ ಇವರು, ನಿಮಗ್ ಬಂದು ಹಾಕೊಡ್ತಾರ ಅಂತ ಅಂತ ಕೇಳ್ತಾರೆ. ಆಮೇಲೆ ಇನ್ನೂ ಒಂದು ಹೇಳಿದ್ರು, ಕಪ್ಪು ಕಾಣಿಕೆ ತಗೊಳ್ಳುವಂತ ಜಾಯಮಾನ ನಮ್ಮದಲ್ಲ. ಹೌದಪ್ಪ, ನೀವು ಹರಿಶ್ಚಂದ್ರ, ನೀವು ಹರಿಶ್ಚಂದ್ರನ್ ಮೊಮ್ಮಕ್ಕಳು, ನೀವು ಹರಿಶ್ಚಂದ್ರನ್ ಮೊಮ್ಮಕ್ಕಳು. ಈ ಕೇಶಿಪ್ ರಸ್ತೆ ಮನೆ ಇತ್ತೀಚೆಗೆ ಟಾರ್ ಹಾಕಿದ್ರಲ್ಲ ಮಿಸ್ಟರ್ ಸುಧಾಕರ್, ಕೇಶಿಪ್ ಟಾರ್ ಹಾಕಿದ್ರಲ್ಲ, ಆ ಕಾಂಟ್ರಾಕ್ಟರ್ನ ಕರೆದು ಯಾರ್ದೇನಾದ್ರೂ ಮಾಡ್ಕೊಳ್ರಪ್ಪ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಹತ್ತು ಪರ್ಸೆಂಟ್ ಕೊಟ್ಬಿಡ್ಬೇಕು. ಇದು ವೈಟ್ ಮನಿನಾ? ವೈಟ್ ಮನಿನಾ ಅದ? ಅದು ಕಪ್ಪು ಕಾಣಿಕೆ ಅಲ್ಲ, ಇದು ವೈಟ್ ಮನಿ. ಇವ್ರು ಇನ್ವೆಸ್ಟ್ ಮಾಡಿದ್ರು ಪಾಪ, ಹಾ ಇವ್ರು ಇನ್ವೆಸ್ಟ್ ಮಾಡಿದ್ರು ವೈಟ್ ಮನಿ. ಆಮೇಲೆ ಅಷ್ಟೇ ಅಲ್ಲ, ಅಲ್ಲಿ ಎತ್ತಿನ ಹೊಳೆ, ಎತ್ತಿನ ಹೊಳೆಯಲ್ಲಿ ಸಣ್ಣ ಸಣ್ಣ ಆರಾರು ಲಕ್ಷದ ಆಕ್ಷನ್ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಅವ್ರನ್ನ ಕರೆದು ಎಷ್ಟೆಷ್ಟು ತಗೊಂಡಿದ್ದೀರಾ?
ಎಷ್ಟೆಷ್ಟು ತಗೊಂಡಿದ್ದೀರಾ ಮಿಸ್ಟರ್ ಸುಧಾಕರ್? ಎಷ್ಟೆಷ್ಟು ತಗೊಂಡಿದ್ದೀರಾ ಅಂತ ಗೊತ್ತಿದೆ. ಇವತ್ತು ನಾನೇ ನನ್ನ ಬಾಯಿಂದ ಹೇಳುವಂಥದ್ದಲ್ಲ, ಸಾರ್ವಜನಿಕವಾಗಿ ಆದಿ ಬೀದಿಯಲ್ಲಿ ಹೇಳ್ತಾ ಇದ್ದಾರೆ. ಬ್ರದರ್ಸ್ ಇಬ್ರು ಬ್ರದರ್ಸ್ ಇಬ್ರು ಅವರು ದುಡಿಮೆ ಮಾಡಿರ್ತಕ್ಕಂಥವ್ರನ್ನೆಲ್ಲ ದೂರ ಇಟ್ಟು ಲೂಟಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾನು ಹೇಳೋದಲ್ಲ, ಸಾರ್ವಜನಿಕವಾಗಿ ಆ ಟೀ ಅಂಗಡಿಗಳ ಹತ್ರ ಅಂಗಡಿಗಳ ಹತ್ರ ಹೋಟ್ಲುಗಳ ಹತ್ರ ಸಾರ್ವಜನಿಕವಾಗಿ ನಿಮ್ಮ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ, ಸಾರ್ವಜನಿಕವಾಗಿ ಮಾತನಾಡ್ತಾ ಇದ್ದಾರೆ. ಇವತ್ತು ಎಲ್ಲ ಕಡೆನೂ, ಬಂಬು ಬಜಾರ್ ಒಂದೇ ಅಲ್ಲ, ಎಲ್ಲ ಎಲ್ಲೆಲ್ಲಿ ಟೀ ಅಂಗಡಿಗಳಿದೆ ಎಲ್ಲ ಕಡೆ ಕೂಡ ನಿಮ್ಮ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವತ್ತು ಹುಲ್ಲು ಬನ್ನಿ ಕರಾಬಲ್ಲಿ ಅವನು ಇಪ್ಪತ್ತೈದು ಲಕ್ಷ ಬಂದ್ರೆ ಅವನ್ ಪಿ ಸಿಗಳ ಹತ್ರನೂ ಕಿತ್ಕೊಂತಾನೆ, ಜನಗಳ ಹತ್ರನೂ ಕಿತ್ಕೊಂತಾನೆ, ಎಲ್ಲರ ಹತ್ರನೂ ಕಿತ್ಕೊಂತಾನೆ.
ನಮ್ಮ ಪೆಂಡಾಲ್ ಹಾಕ್ಸಕ್ ಬೇಕಲ್ಲಣ್ಣ, ಪೆಂಡಾಲ್ ಹಾಕ್ಸಕ್ ಬೇಕಲ್ಲ ನಮ್ಗೆ.
ಆ ಹಾ ಅಲ್ಲ, ನಮಗ್ ಬೇಡ.
ಕಿತ್ಕೊಳ್ಳಲ್ಲ.
ನಾನು ಹೇಳಿದ್ದೀನಿ ಪಾಪದ, ಈಗ ನಾನು ಹೇಳಿದ್ನಲ್ಲ, ಆ ಪಾಪದ ಹಣ ಅವರೇ ಸುತ್ಕೊಂಡ್ಲಿ, ಆ ಪಾಪದ ಹಣ ನಮಗ್ ಸುತ್ತಕ್ ಬರೋದ್ ಬೇಡ, ನಮಗ್ ಬೇಡ. ನಾವು ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ಭಗವಂತ ನಮಗೆ ಶಕ್ತಿ ಇದೆ ಕೊಟ್ಟಿದ್ದಾರೆ, ಇದೆ. ನಮಗೆ ಸಮಯ ಸಂದರ್ಭ ಬಂದಾಗ ಶಾಮಿಯಾನ, ಮೈಕು, ಚೇರು ಎಲ್ಲಾ ಶಕ್ತಿ ನಮಗಿದೆ. ನಿಮ್ಮ ಪಾಪದ ಹಣದಿಂದ ನಮಗ್ ಶಾಮಿಯಾನೂ ಬೇಡ, ನಿಮ್ಮ ಗ್ಲೂಕೋಸು ಬೇಡ, ಎಲ್ಲ ನೀವೇ ಹಾಕೊಳ್ಳಿ. ಪಾಪ ನಿಮ್ಮ ಕಾರ್ಯಕರ್ತರಿಗೆ ಹಾಕ್ರಪ್ಪ,
ಊಟನೂ ಹಾಕಲ್ಲ, ನೀರು ಕೊಡಲ್ಲ,
ನಿಮ್ಮ ಕಾರ್ಯಕರ್ತರಿಗೆ ಹಾಕಿ. ಇಲ್ಲ ಮೊನ್ನೆ ಹೇಳಿದ್ರು ನಮ್ ಸೀನಣ್ಣ ಹತ್ರನೇ ಯಾರ್ಯಾರು ಹೇಳಿದ್ರು,
ಒಂದು ಊಟನೂ.
ಸ್ನೇಹಿತರು ಅರವತ್ತು ವರ್ಷದಿಂದ ಇವ್ರಿಗೆ ದುಡ್ದು ನಮ್ಗೊಂದ್ ಚೇರ್ ಹಾಕ್ಲಿಲ್ಲ, ಒಂದ್ ಶಾಮಿಯಾನ ಹಾಕ್ಲಿಲ್ಲ, ಓಹೋ ಜೆ ಕೆ ಭವನ ಕಾಂಪೌಂಡ್ ಅಲ್ಲಿ ಹಾಕಕ್ ಬಂದ್ಬಿಟ್ರೆ ಆವಾಗಲೇ ಅಂತ ಎಷ್ಟು ವ್ಯಂಗ್ಯವಾಗಿ ಮಾತಾಡ್ತಾ ಇದ್ರು ಅಂದ್ರೆ, ನಾವಲ್ಲ, ಅವ್ರ ಅವ್ರ ಲೀಡರ್ಗಳು. ಹಂಗಾಗಿ ಇವತ್ತು ಇದಕ್ಕೆಲ್ಲ ಮುಂದೆ ಇನ್ನೂ ಸಮಯ ಇದೆ, ಇನ್ನೂ ಸಮಯ ಇದೆ, ಇನ್ನೂ ಏನೇನು ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲ ಕಲೆ ಹಾಕಿದ್ದೀನಿ, ಎಲ್ಲ ಮಾಹಿತಿಗಳಿದೆ. ಆ ಸಮಯ ಸಂದರ್ಭ ಬಂದಾಗ ಏನ್ ಹೇಳ್ಬೇಕೋ ಅದನ್ನೆಲ್ಲ ಕೂಡ ನಾನು ಹೇಳುವಂತ ಕೆಲಸವನ್ನ ಮಾಡ್ತೇನೆ. ಇವಾಗಲೂ ಕೂಡ ಗೌರವವಾಗಿ ಮಂತ್ರಿಗಳಾಗಿದ್ದೀರಾ ನೀವು, ಏನಾದ್ರೂ ಒಂದೊಂದು ಮಾತ್ ಮಾತಾಡ್ಬೇಕಾದ್ರೆ ನೀವು, ಯಾಕಂದ್ರೆ ನೀವು ಆರ್ಡಿನರಿ ಪರ್ಸನ್ ಅಲ್ಲ, ಈಗ ನೀವು ಮಂತ್ರಿಗಳು. ಮಂತ್ರಿಗಳು ಅಂದ್ರೆ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ನಿಮ್ಮ ಬಾಯಿಂದ ಬರುವಂತ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು, ಮುತ್ತುಗಳಾಗಿರ್ಬೇಕು. ನೀವು ಹುಚ್ಚಾಟ ಆಡ್ತಾ ಇದ್ರೆ ನಿಮ್ಮನ್ನು ಇನ್ನೂ ಬಯಲ್ಗೆ ಎಳಿತೀವಿ. ನೀವು ಇನ್ನೂ ಏನೇನು ಅಕ್ರಮಗಳು ಮಾಡಿದೀರಾ, ಅನ್ಯಾಯಗಳು ಮಾಡಿದೀರಾ, ಇವೆಲ್ಲವನ್ನು ಕೂಡ ಹೊರಗೆ ತಂದಿಡ್ತೀವಿ. ಈಗ ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ, ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ.
ಈಗ ನೀವು ನೀವು ಯಾವ್ದಾದ್ರೂ ಒಂದು, ನಾ ಹಿಂದೆನೂ ಹೇಳಿದ್ದೆ, ಒಂದೇ ಒಂದು ನಾ ಮಾರಪ್ಪನ ಹತ್ರ ಒಂದು ಜಮೀನ್ ತಗೊಂಡಿದ್ದೀನಿ, ಒಂದ್ ಸೇಲ್ ಡೀಡ್ ತೋರ್ಸಪ್ಪ, ಒಂದೇ ಒಂದ್ ಸೇಲ್ ಡೀಡ್ ತೋರ್ಸ್ಬಿಟ್ರೆ ನಾವು ಮಾತಾಡಲ್ಲ ಅದ್ರ ಬಗ್ಗೆ, ಚಕಾರ ಎತ್ತದಿಲ್ಲ ನಾನು. ಸೇಲ್ ಡೀಡ್ ಅಲ್ಲ ನಿಮ್ದು. ಹಂಗೆ ಇಪ್ಪತ್ತೊಂಬತ್ತು ವರ್ಷ ಅಧಿಕಾರದಲ್ಲಿದ್ರೆ ಅದ್ ನಮಗ್ ಬೇಕು ಅಂತ ನೀವು ಅರ್ಜಿ ಹಾಕ್ತಿರಲ್ರಿ. ಅರೆ ಆಯ್ತಪ್ಪ, ಈಗಲಾದ್ರೂ ಬಿಟ್ಬಿಡೋಣ. ಆ ಮಕ್ಕಳನ್ನೇ ಬಿಟ್ಟಿಲ್ಲ, ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ನೀವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಿ ನೀವು ತಿಂತಾ ಇದ್ದೀರಲ್ಲ, ಆ ಮಕ್ಕಳಿಗೆ ಮಕ್ಕಳನ್ನು ಮಕ್ಕಳ ಜಮೀನ್ ಕೂಡ ನೀವು ಬಿಡ್ತಾ ಇಲ್ವಲ್ಲ. ನೀವು ಮನುಷ್ಯರ ಮನುಷ್ಯರು ಅನ್ಬೇಕಾ ನಿಮ್ಮನ್ನ? ಹಾಗಾಗಿ ನೀವು ಮಂತ್ರಿಗಳಾಗಿದ್ದೀರಾ, ನಿಮ್ಮ ಬಾಯಿಂದ ಬರ್ತಕ್ಕಂಥ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನಿಮ್ಗಿಂತ ಅವಕಾಶ ಸಿಕ್ಕೋದಿಲ್ಲ. ನಿಮ್ಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ಬಳಸ್ಕೊಂಡು ನಿಮ್ಮ ನೋಡ್ರಿ, ಅಕ್ರಮ ಖಾತೆಗಳೆಲ್ಲ ಒಂದೊಂದು ಎಕರೆ, ಒಂದೊಂದು ಎಕರೆ, ಒಂದೂವರೆ ಎಕರೆ, ಎರಡೆರಡು ಎಕರೆ ಖಾತೆಗಳಿದೆ ನಗರಸಭೆಯಲ್ಲಿ. ಎಂಟು ಎಕರೆ ಖಾತೆ ಇದೆ. ನಮ್ಮ ವೆಂಕಟರಮಣಪ್ಪನ ಹೇಳ್ತಾನೆ ನೋಡಿ, ಇಲ್ಲಿ ಎಂಟು ಎಕರೆ, ಹಾ ಒಂದೇ ಖಾತೆ ನಗರಸಭೆಯಲ್ಲಿ ಎಂಟು ಎಕರೆ. ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ? ಕಮಿಷನರ್ಗೆ ಇವೆಲ್ಲ ಗೊತ್ತ ಗೊತ್ತಿಲ್ವಾ? ಆಮೇಲೆ ನೀವು ಈ ಕಲ್ಲಳ್ಳಿ ಕಲ್ಲಳ್ಳಿ ಒಂದು ಸರ್ವೆ ನಂಬರ್ ಇದೆ, ಕೆರೆ ಕೆರೆ ಸರ್ವೆ ನಂಬರ್ ಅದು.